ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಇಪ್ಪತ್ತೇಳು. ಸೌಗಂಧಿಕಾ ದೇವಿ ಎಂಬ ಮಹಿಳೆ ತನ್ನ ಮಲತಾಯಿಯ ಸ್ಥಾನದಿಂದ ಅದು ಹೇಗೆ ತನ್ನ ಹೆತ್ತ ತಾಯಿಯ ಸ್ಥಾನವನ್ನು ತುಂಬಿದ್ಲು ಅನ್ನೋದನ್ನು ಅದ್ವೈತ್ ದೇಶಪಾಂಡೆ ಸಾಮ್ರಾಟ್ನ ಬಳಿ ವಿವರವಾಗಿ ಹೇಳ್ತಿದ್ದ. ಅದ್ವೈತ್ ತನ್ನ ಮಾತನ್ನು ಮುಂದುವರಿಸುತ್ತಾ, ಇನ್ಸ್ಪೆಕ್ಟರ್, ನನ್ನ ತಾಯಿ ಇಲ್ಲದ ಜೀವನವನ್ನು ಊಹಿಸಿಕೊಳ್ಳೋದು ನನಗೆ ತುಂಬ ಕಷ್ಟ ಆಗ್ತಿದೆ. ಇವೆಲ್ಲವುದರ ನಡುವೆ ನೀವು ನನ್ನ ಅಮ್ಮನನ್ನು ನಾನೇ ಕೊಲೆ ಮಾಡಿದ್ದೀನಿ ಅಂತ ಅನುಮಾನ ಪಡ್ತಿದ್ದೀರಾ. ಇದಂತೂ ನನಗೆ ಇನ್ನೂ ಹೆಚ್ಚಿನ ನೋವನ್ನು ಕೊಡ್ತಿದೆ. ಇನ್ಸ್ಪೆಕ್ಟರ್, ನಾನು ಎಲ್ಲ ವಿಷಯವನ್ನು ವಿವರವಾಗಿ ನಿಮ್ಮ ಮುಂದೆ ಹೇಳಿದ್ದೀನಿ. ನಿಮಗೆ ಈಗಲೂ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ ಅಂದರೆ ನನ್ನ ಹಾಗೂ ನನ್ನ ಅಮ್ಮನ ನಡುವಿನ ಸಂಬಂಧ ಹೇಗಿತ್ತು ಅಂತ ನೀವು ಈ ಎಸ್ಟೇಟ್ನಲ್ಲಿರೋ ಯಾರನ್ನೇ ಬೇಕಾದರೂ ಕೇಳ್ಬೋದು ಅಂತ ಅದ್ವೈತ್ ತನ್ನ ಮಾತನ್ನು ಮುಗಿಸುವಷ್ಟರಲ್ಲಿ, ಅದರಲ್ಲಿ ಕೇಳೋದಕ್ಕೆ ಏನಿದೆ ಅದ್ವೈತ್? ಒಬ್ಬ ಮಲತಾಯಿ ತನ್ನ ಮಲಮಗನನ್ನ ಸ್ವಂತ ಮಗನಿಗಿಂತ ಹೇಗೆ ಹೆಚ್ಚಾಗಿ ನೋಡ್ಕೊಳ್ಬೋದು, ಅದೇ ರೀತಿ ಒಬ್ಬ ಮಲಮಗ ತನ್ನ ಮಲತಾಯಿನ ಹೇಗೆ ತನ್ನ ಹೆತ್ತ ತಾಯಿಯಂತೆ ಪ್ರೀತಿಸ್ಬೋದು ಅನ್ನೋದಕ್ಕೆ ನಿನ್ನ ಹಾಗೂ ಸೌಗಂಧಿಕಾ ದೇವಿಯವರ ಸಂಬಂಧವನ್ನು ಹೊರತುಪಡಿಸಿ ಯಾರ ಉದಾಹರಣೆಯೂ ಬೇಕಾಗಿಲ್ಲ. ನಿಮ್ಮಿಬ್ಬರ ನಿಷ್ಕಲ್ಮಶವಾದ ತಾಯಿ ಮಗನ ಸಂಬಂಧಕ್ಕೆ ನಾನೇ ಸಾಕ್ಷಿ ಎಂದ ಮಾತನ್ನ ಕೇಳಿ ಅದ್ವೈತ್, ಸಾಮ್ರಾಟ್ ಹಾಗೂ ಮಾದೇವಯ್ಯ ಮೂವರು ಬಾಗಿಲೆಡೆ ತಿರುಗಿದ್ರು. ಬಾಗಿಲ ಬಳಿ ನಿಂತಿದ್ದ ಲಾಯರ್ ವಿಜಯಕಾಂತ್ ಅವರನ್ನ ಕಂಡು ಆಶ್ಚರ್ಯಗೊಂಡ ಸಾಮ್ರಾಟ್, ಹಲೋ ಸರ್, ಏನು ಆಶ್ಚರ್ಯ ನೀವಿಲ್ಲಿ ಅಂತ ಕೇಳಿದಾಗ ಕೋಣೆಯ ಒಳಗೆ ಬಂದ ಲಾಯರ್ ವಿಜಯಕಾಂತ್, ನಾನು ಹೀಗೆ ಸುಮ್ಮನೆ ಅದ್ವೈತ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅದ್ವೈತ್ ನಿಮ್ಮ ಜೊತೆಲಿ ಈ ಕೋಣೆಯಲ್ಲಿ ಇದ್ದಾರೆ ಅಂತ ಭಾರ್ಗವಿ ಹೇಳಿದ್ಲು, ಅದಕ್ಕೆ ಇಲ್ಲಿಗೆ ಮಾತಾಡ್ಸೋಣ ಅಂತ ಬಂದೆ. ಆಕಸ್ಮಿಕವಾಗಿ ನಿಮ್ಮಿಬ್ಬರ ನಡುವಿನ ಮಾತುಕತೆ ನನ್ನ ಕಿವಿಗೂ ಬಿತ್ತು. ಇನ್ಸ್ಪೆಕ್ಟರ್, ಆ ದಿನ ನೀವು ನನ್ನ ಮಾತನ್ನ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳದೆ ಅದ್ವೈತ್ ಮೇಲೆ ಅಪಾರ್ಥ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ಆ ದಿನ ನಾನು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾಗ ನೀವು ನನಗೆ ಪೂರ್ತಿ ವಿಷಯನ ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದಿದ್ರೆ ಈ ದಿನ ವಿಚಾರಣೆ ಮಾಡೋ ಸಲುವಾಗಿ ನೀವು ಇಲ್ಲಿವರೆಗೂ ಬರೋ ಅಗತ್ಯವೇ ಇರಲಿಲ್ಲ ಅನ್ನುತ್ತಿದ್ದವರನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದ ಸಾಮ್ರಾಟ್ ಚಕ್ರವರ್ತಿ. ಪುನಃ ಮಾತನ್ನ ಮುಂದುವರಿಸಿದ ವಕೀಲರು, ನೀವು ಅದ್ವೈತ್ ತನ್ನ ತಾಯಿನ ಇಷ್ಟಪಡ್ತಿರ್ಲಿಲ್ಲ ಅನ್ನೋ ಸಮಯದವರೆಗೂ ಮಾತ್ರ ಆತನ ಬಗ್ಗೆ ಕೇಳಿದ್ರಿ. ಆದರೆ ದೇಶಪಾಂಡೆಯವರ ಸಾವು ಹೇಗಾಯ್ತು, ಅದ್ವೈತ್ಗೆ ಆತನ ತಾಯಿಯ ಬಗೆಗೆ ಅಭಿಪ್ರಾಯಗಳು ಹೇಗೆ ಬದಲಾದವು ಅಂತ ಹೇಳೋದಕ್ಕೆ ನೀವು ಅವಕಾಶವೇ ಕೊಡಲಿಲ್ಲ. ಇಷ್ಟು ಹೊತ್ತು ಅದ್ವೈತ್ ಹೇಳಿದ ಮಾತುಗಳೆಲ್ಲ ನೂರಕ್ಕೆ ನೂರರಷ್ಟು ಸತ್ಯ. ಅದ್ವೈತ್ ಎಂದಿಗೂ ಈ ಆಸ್ತಿ ಮೇಲೆ ಆಸೆ ಪಟ್ಟವನಲ್ಲ. ಆಸ್ತಿ ಅವನ ಹೆಸರಿನಲ್ಲಿ ಇಲ್ಲದಿದ್ರೂ ಸಹ ತಂದೆ ಸಂಪಾದಿಸಿರೋ ಆಸ್ತಿ ಒಂದಲ್ಲ ಒಂದು ದಿನ ಮಗನ ಹೆಸರಿಗೆ ವರ್ಗಾವಣೆ ಆಗುತ್ತೆ ಅನ್ನೋ ವಿಷಯ ನಿಮಗೂ ತಿಳಿದಿದೆ ಅಂದ್ಕೊಂಡಿದ್ದೀನಿ. ಇನ್ನು ಉಳಿದಿರೋದು ಸೌಗಂಧಿಕಾ ದೇವಿಯವರ ಹೆಸರಿನಲ್ಲಿರೋ ಅವರ ಸ್ವಯಾರ್ಜಿತ ಆಸ್ತಿ. ಸ್ವತಃ ಸೌಗಂಧಿಕಾ ದೇವಿಯವರೇ ಎಷ್ಟೋ ಬಾರಿ ನನ್ನನ್ನು ಮನೆಗೆ ಕರೆಸಿ ಅವರ ಹಾಗೂ ದೇಶಪಾಂಡೆಯವರ ಸಂಪೂರ್ಣ ಆಸ್ತಿಯ ಹಕ್ಕನ್ನು ಅದ್ವೈತ್ ಹೆಸರಿಗೆ ವರ್ಗಾವಣೆ ಮಾಡಬೇಕು ಅಂದ್ಕೊಂಡಾಗ ಅದ್ವೈತ್ ಪ್ರತಿ ಬಾರಿಯೂ ತನಗೆ ಯಾವ ಆಸ್ತಿಯೂ ಬೇಡ, ನನ್ನ ಅಮ್ಮನೇ ನನಗೆ ಎಲ್ಲಕ್ಕಿಂತ ದೊಡ್ಡ ಆಸ್ತಿ ಅಂತ ಹೇಳ್ತಿದ್ದ. ಅಷ್ಟೇ ಅಲ್ಲ ಇನ್ಸ್ಪೆಕ್ಟರ್, ತನ್ನ ತಾಯಿ ಇನ್ನೆಲ್ಲಿ ತನಗೆ ಗೊತ್ತಾಗದ ಹಾಗೆ ಆಸ್ತಿಯನ್ನೆಲ್ಲ ವರ್ಗಾವಣೆ ಮಾಡ್ತಾರೋ ಅಂದ್ಕೊಂಡವನು ಇನ್ಮುಂದೆ ಈ ಮನೆಯಲ್ಲಿ ಆಸ್ತಿ ವರ್ಗಾವಣೆ ವಿಚಾರ ಮಾತಾಡಬಾರ್ದು ಅಂತ ಸೌಗಂಧಿಕಾ ದೇವಿಯವರ ಬಳಿ ಭಾಷೆ ಕೂಡ ತಗೊಂಡಿದ್ದ. ಆ ಸಮಯದಲ್ಲಿ ಸೌಗಂಧಿಕಾ ದೇವಿಯವರು ಕೂಡ ಭಾಷೆ ಕೊಟ್ಟಿದ್ರು. ಆದರೆ ನನಗೂ ಹಾಗೂ ಸೌಗಂಧಿಕಾ ದೇವಿಯವರಿಗೂ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲದ ಇನ್ನೊಂದು ವಿಷಯ ಇದೆ, ಹೇಳ್ತೀನಿ ಕೇಳಿ. ಸೌಗಂಧಿಕಾ ದೇವಿಯವರು ಆ ದಿನ ತಮ್ಮ ಮಗನಿಗೆ ಮಾತು ಕೊಟ್ಟ ಕೆಲ ದಿನಗಳ ನಂತರ ನನಗೆ ಕರೆ ಮಾಡಿ, ನೋಡಿ ಅದ್ವೈತ್ಗೆ ಈಗ ಮದುವೆಯಾಗಿದೆ, ಅವನಿಗೂ ಒಂದು ಸಂಸಾರವಿದೆ, ಇನ್ನೇನು ಕೆಲವೇ ತಿಂಗಳಿನಲ್ಲಿ ಅವನು ತನ್ನ ಕೆಲಸನ ಬಿಟ್ಟು ಇಲ್ಲಿಗೆ ಬರ್ತಾನೆ, ಆಗ ಎಸ್ಟೇಟ್ನ ಸಂಪೂರ್ಣ ಜವಾಬ್ದಾರಿಯನ್ನ ಅವನಿಗೆ ವಹಿಸಿಕೊಟ್ಟು ನಾನು ವಿಶ್ರಾಂತಿ ತಗೊಳ್ಬೇಕು ಅಂದ್ಕೊಂಡಿದ್ದೀನಿ. ಅವನಿಗೆ ಎಸ್ಟೇಟ್ನ ಜವಾಬ್ದಾರಿಯನ್ನ ವಹಿಸುವ ಮೊದಲು ಈ ಇಡೀ ಆಸ್ತಿನ ಅವನ ಹೆಸರಿಗೆ ವರ್ಗಾವಣೆ ಮಾಡ್ತೀನಿ. ನನ್ನ ಕೊನೆ ಉಸಿರಿರುವವರೆಗೂ ಯಾವುದೇ ಕಾರಣಕ್ಕೂ ಈ ವಿಷಯ ಅದ್ವೈತ್ಗೆ ಗೊತ್ತಾಗಬಾರ್ದು. ಅಕಸ್ಮಾತ್ ಅವನಿಗೇನಾದ್ರೂ ಗೊತ್ತಾದ್ರೆ ಆಸ್ತಿ ವರ್ಗಾವಣೆ ಮಾಡೋದಿಲ್ಲ ಅಂತ ಮಾತು ಕೊಟ್ಮೇಲೂ ಅಮ್ಮ ಹೀಗೆ ಮಾಡಿದ್ರಲ್ಲ ಅಂತ ಬೇಸರ ಮಾಡ್ಕೊಳ್ತಾನೆ. ನ್ಯಾಯವಾಗಿ ಈ ಎಲ್ಲ ಆಸ್ತಿಯ ಹಕ್ಕುದಾರ ಅದ್ವೈತ್, ಇದೆಲ್ಲ ಅವನಿಗೇ ಸೇರ್ಬೇಕಾಗಿರೋದು ಅಂತ ಹೇಳಿದ್ರು. ಎಲ್ಲವೂ ಸರಿಯಾಗಿದ್ದಿದ್ರೆ ಇನ್ನು ಕೆಲವೇ ತಿಂಗಳಿನಲ್ಲಿ ಈ ಎಲ್ಲ ಆಸ್ತಿಯ ಒಡೆಯ ಅದ್ವೈತ್ ದೇಶಪಾಂಡೆನೇ ಆಗಿರ್ತಿದ್ದ. ಆದರೆ ಅದಕ್ಕೂ ಮೊದಲು ಇಷ್ಟೆಲ್ಲ ಅನಾಹುತಗಳು ಆಗೋಯ್ತು ಅಂತ ಹೇಳಿದ ಲಾಯರ್ ತಮ್ಮ ಮಾತಿನ ನಡುವೆ ಸಣ್ಣ ನಿಟ್ಟುಸಿರನ್ನು ಹೊರಹಾಕಿದ್ರು. ಅದೇ ಸಮಯಕ್ಕೆ ತನ್ನನ್ನೇ ದಿಟ್ಟಿಸುತ್ತಿದ್ದ ಅದ್ವೈತ್ನನ್ನ ಲಾಯರ್ ವಿಜಯಕಾಂತ್ ಗಮನಿಸದೇ ಇರಲಿಲ್ಲ. ತನ್ನ ತಾಯಿ ಹಾಗೂ ತನ್ನ ತಂದೆಯ ಆಪ್ತ ಸ್ನೇಹಿತ ಇಬ್ಬರು ತನ್ನಿಂದ ಎಂಥ ಮುಖ್ಯವಾದ ವಿಷಯವನ್ನು ಮುಚ್ಚಿಟ್ಟು ಮುಂದೆ ಎಂತಹ ಮಹತ್ತರವಾದ ನಿರ್ಧಾರವನ್ನ ತೆಗೆದುಕೊಳ್ಳುವವರಿದ್ದರು ಅಂತ ತಿಳಿದು ಒಮ್ಮೆ ದಿಗ್ಭ್ರಾಂತನಾದ ಅದ್ವೈತ್, ನನ್ನ ಬಳಿನೇ ಇಂಥ ಗಂಭೀರವಾದ ವಿಷಯವನ್ನ ಮುಚ್ಚಿಟ್ಟಿದ್ದೀರಲ್ಲ, ಇದು ಸರಿನಾ ಅಂಕಲ್ ಅಂತ ಲಾಯರ್ ವಿಜಯಕಾಂತ್ ಅವರ ಬಳಿ ಕೇಳೇ ಬಿಟ್ಟ. ಅದ್ವೈತ್ನಿಂದ ಈ ರೀತಿ ಪ್ರಶ್ನೆಯನ್ನ ಮೊದಲೇ ನಿರೀಕ್ಷಿಸಿದ್ದ ಲಾಯರ್ ವಿಜಯಕಾಂತ್, ಅದ್ವೈತ್, ಈ ವಿಷಯದಲ್ಲಿ ನಾನು ಸಂಪೂರ್ಣ ಅಸಹಾಯಕನಾಗಿದ್ದೆ. ಸೌಗಂಧಿಕಾ ದೇವಿಯವರು ಹೇಳಿದ್ದನ್ನ ಮಾಡೋದಷ್ಟೇ ನನ್ನ ಕೆಲಸ ಆಗಿತ್ತು. ಅಲ್ಲದಿದ್ರೂ ಸೌಗಂಧಿಕಾ ದೇವಿಯವರು ಹೇಳಿದಂತೆ ಈ ಎಲ್ಲ ಆಸ್ತಿಗೂ ಒಂದಲ್ಲ ಒಂದು ದಿನ ನೀನೇ ಹಕ್ಕುದಾರನಾಗ್ತೀಯ. ಹೀಗಿರುವಾಗ ಸೌಗಂಧಿಕಾ ದೇವಿಯವರೇ ಸ್ವತಃ ಎಲ್ಲ ಆಸ್ತಿನ ನಿನ್ನ ಹೆಸರಿಗೆ ವರ್ಗಾವಣೆ ಮಾಡೋದ್ರಲ್ಲಿ ನನಗೆ ಯಾವ ತಪ್ಪು ಕಾಣಲಿಲ್ಲ. ಅದಕ್ಕೆ ಈ ವಿಷಯನ ನಾನು ನಿನಗೆ ತಿಳಿಸೋದಕ್ಕೆ ಹೋಗಲಿಲ್ಲ. ಕಡೆಗೂ ನಿನ್ನ ತಾಯಿಯ ಆಸೆ ಕೈಗೂಡಲಿಲ್ಲ. ನೋಡಪ್ಪ ಅದ್ವೈತ್, ಇನ್ನು ಈ ವಿಷಯದ ಬಗ್ಗೆ ಚರ್ಚೆ ಬೇಡ.
ಆಸ್ತಿ ವಿಚಾರವಾಗಿ ನಾನು ನಿನ್ನತ್ರ ಮಾತಾಡಬೇಕಿದೆ, ಅದಕ್ಕೆ ಇದು ಸೂಕ್ತ ಸಮಯ ಅಲ್ಲ. ಮೊದಲು ನೀನು ನಿನ್ನ ತಾಯಿಯ ಸಾವಿನ ದುಃಖದಿಂದ ಹೊರಗೆ ಬಾ, ಅದನ್ನೆಲ್ಲ ಮತ್ತೆ ಮಾತನಾಡೋಣ ಅಂತ ಅದ್ವೈತ್ನ ಭುಜದ ಮೇಲೆ ಕೈ ಹಾಕಿ ಆತನಿಗೆ ಸಮಾಧಾನ ಹೇಳಿದವರು ನಂತರ ಸಾಮ್ರಾಟ್ನ ಕಡೆಗೆ ತಿರುಗಿ, ನೋಡಿ ಇನ್ಸ್ಪೆಕ್ಟರ್, ಅದ್ವೈತ್ನ ಸ್ವಭಾವ ಹೇಗೆ ಅನ್ನೋದನ್ನ ಆತ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಿನಿಂದಲೂ ನಾನು ಬಲ್ಲೆ. ಅವನು ಅವನ ತಂದೆಯ ಹಾಗೆ ಒಬ್ಬ ಸ್ವಾಭಿಮಾನಿ. ಆದ್ರಿಂದಲೇ ಅವನು ಇಷ್ಟು ಕೋಟ್ಯಾಂತರ ಆಸ್ತಿಯ ಯಜಮಾನನಾಗುವ ಅವಕಾಶ ಇದ್ರೂ ಕೂಡ ತನ್ನ ಸ್ವಂತ ದುಡಿಮೆಯಿಂದಲೇ ತನ್ನ ಕಾಲ ಮೇಲೆ ತಾನು ನಿಲ್ಬೇಕು ಅಂತ ಬಯಸಿ ಸ್ವಾಭಿಮಾನದ ಜೀವನವನ್ನ ನಡೆಸ್ತಿದ್ದಾನೆ. ಅಂಥವನ ಮೇಲೆ ನೀವು ಹೀಗೆಲ್ಲ ಅನುಮಾನ ಪಡೋದು ಸರಿಯಲ್ಲ ಅಂತ ಸ್ವಲ್ಪ ಗಂಭೀರವಾದ ಧ್ವನಿಯಲ್ಲೇ ಹೇಳಿದ್ರು. ಅದೇ ಸಮಯಕ್ಕೆ ಅದ್ವೈತ್ನ ಕೋಣೆಯ ಒಳಗೆ ಬಂದ ವಿಧಿವಿಜ್ಞಾನ ತಜ್ಞ ಡಾಕ್ಟರ್ ಅಜಯ್ ಸಾಮ್ರಾಟ್ನ ಬಳಿ, ಇನ್ಸ್ಪೆಕ್ಟರ್, ನಾನು ಅದ್ವೈತ್ ಅವರ ಫಿಂಗರ್ ಪ್ರಿಂಟ್ಸ್ನ ಇಂಜೆಕ್ಷನ್ ಬಾಟಲ್ನ ಮುಚ್ಚಳದ ಮೇಲಿದ್ದ ಫಿಂಗರ್ ಪ್ರಿಂಟ್ಸ್ ಜೊತೆ ಮ್ಯಾಚ್ ಮಾಡಿದೆ, ಬಟ್ ಅವರ ಬೆರಳಚ್ಚು ಕೂಡ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳಿದ್ರು. ಇಷ್ಟು ಹೊತ್ತು ಅದ್ವೈತ್ ಹಾಗೂ ಲಾಯರ್ ವಿಜಯಕಾಂತ್ ಅವರ ಮಾತುಗಳನ್ನ ಕೇಳಿಸಿಕೊಂಡಿದ್ದ ಇನ್ಸ್ಪೆಕ್ಟರ್ ಸಾಮ್ರಾಟ್ನಿಗೆ ಈಗಷ್ಟೇ ಡಾಕ್ಟರ್ ಅಜಯ್ ಹೇಳಿದ ಮಾತುಗಳನ್ನ ಕೇಳಿದ ಮೇಲೆ ತಾನು ಮಾದೇವಯ್ಯನ ಮಾತುಗಳನ್ನ ಕೇಳಿ ವಿನಾಕಾರಣ ಅದ್ವೈತ್ ದೇಶಪಾಂಡೆ ಮೇಲೆ ಅನುಮಾನ ಪಟ್ಟು ತಪ್ಪು ಮಾಡಿಬಿಟ್ಟೆ ಅಂತ ಅನಿಸಿದ್ದಂತೂ ಸುಳ್ಳಲ್ಲ. ಸಾಮ್ರಾಟ್ ಅದೇ ಯೋಚನೆಯಲ್ಲಿರುವಾಗಲೇ ಆತನ ಬಳಿ ಬಂದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ, ಸಾಹೇಬ್ರೆ, ನೀವು ಅವತ್ತೇ ಹೇಳಿದ್ರಿ ಅದ್ವೈತ್ ಅವರು ಈ ಕೊಲೆ ಮಾಡಿರ್ಲಿಕ್ಕಿಲ್ಲ ಅಂತ. ಆದರೂ ನಾನು ಅವರ ಮೇಲೆ ಅನುಮಾನ ಪಡೋದಲ್ಲದೆ ನಿಮಗೂ ಕೂಡ ಆತನನ್ನ ವಿಚಾರಣೆ ಮಾಡುವಂತೆ ಪ್ರಚೋದಿಸಿದೆ. ನನ್ನ ಅನುಮಾನ ಸುಳ್ಳಾಗೋಯ್ತು. ಪಾಪ ಸಾಹೇಬ್ರೆ, ಅದ್ವೈತ್ ಅವರು ಮೊದಲೇ ತಾಯಿನ ಕಳ್ಕೊಂಡು ದುಃಖದಲ್ಲಿದ್ರು, ಈಗ ನಮ್ಮಿಂದಾಗಿ ಅವರಿಗೆ ಇನ್ನಷ್ಟು ದುಃಖ ಆಗಿರ್ಬೋದು ಅಂತ ಸಾಮ್ರಾಟ್ನ ಕಿವಿಯಲ್ಲಿ ಪಿಸುಗುಟ್ಟಿದ್ದ. ಆತನ ಮಾತಿಗೆ ಪ್ರತಿಕ್ರಿಯಿಸಿದ ಸಾಮ್ರಾಟ್, ಹೌದು ಮಾದೇವಯ್ಯ, ನನಗೂ ಈಗ ಹಾಗೆ ಅನಿಸ್ತಿದೆ ಅಂದವನು ಸೀದಾ ಅದ್ವೈತ್ ಬಳಿ ಬಂದ. ಆತನ ತುಂಬಿದ ಕಣ್ಣುಗಳನ್ನು ನೋಡಿದ ಸಾಮ್ರಾಟ್ನ ಕರುಳು ಚುರ್ರಂದಿತ್ತು. ಆತನ ಹೆಗಲ ಮೇಲೆ ಕೈ ಹಾಕಿ ಸಮಾಧಾನ ಹೇಳೋಕೆ ಪ್ರಯತ್ನಿಸಿದ Samrat, Advait, please control yourself. ವಿನಾಕಾರಣ ನಿಮ್ಮ ಮೇಲೆ ಅನುಮಾನಪಟ್ಟು ತಪ್ಪು ಮಾಡಿಬಿಟ್ವಿ, we are very sorry. ಆದರೆ ಏನು ಮಾಡೋದು, ನಾನು ಆಗಲೇ ಹೇಳ್ದಾಗೆ ಈ ರೀತಿಯ ಕೊಲೆ ಕೇಸ್ನಲ್ಲಿ ನಮಗೆ ಯಾರ ಮೇಲೆ ಸ್ವಲ್ಪ ಅನುಮಾನ ಬಂದರೂ ಕೂಡ ನಾವು ಹೀಗೆ ವಿಚಾರಣೆ ಮಾಡೋದು. ನಾನು ಕೂಡ ಒಂದೆರಡು ಬಾರಿ ನನ್ನ ಮನಸ್ಸಿನಿಂದ ಯೋಚಿಸಿದ್ದೆ ನೀವು ಈ ಕೊಲೆ ಮಾಡಿರ್ಲಿಕ್ಕಿಲ್ಲ ಅಂತ. ಆದರೆ ನಾನೊಬ್ಬ ಪೊಲೀಸ್ ಅಧಿಕಾರಿ, ನಾವು ನಮ್ಮ ಮನಸ್ಸಿನ ಮಾತಿಗಿಂತ ನಮ್ಮ ಬುದ್ಧಿ ಮಾತನ್ನ ಹೆಚ್ಚಾಗಿ ಕೇಳ್ತೀವಿ. ಎನಿವೇ ಮಿಸ್ಟರ್ ಅದ್ವೈತ್, ಈಗ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಿ. ಈ ಒಂದು ವಿಚಾರಣೆಯಿಂದ ನಿಮ್ಮ ಬಗ್ಗೆ ನನಗೆ ಸಾಕಷ್ಟು ವಿಚಾರಗಳು ಗೊತ್ತಾಯ್ತು. ನಿಮಗೆ ನಿಮ್ಮ ತಾಯಿಯ ಮೇಲೆ ಎಷ್ಟು ಪ್ರೀತಿ ಗೌರವ ಇದೆ ಅನ್ನೋದು ಗೊತ್ತಾಯ್ತು. ಅಷ್ಟೇ ಅಲ್ಲ, ನೀವೊಬ್ಬ ಸ್ವಾಭಿಮಾನಿ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಯ್ತು ಅಂತ ಹೇಳ್ದ. ತನ್ನ ಕಣ್ಣನ್ನ ಒರೆಸಿಕೊಂಡ ಅದ್ವೈತ್, it's okay inspector, ನೀವು ನಿಮ್ಮ ಡ್ಯೂಟಿ ಮಾಡ್ತಿದ್ದೀರಾ, ನೀವು ವಿಚಾರಣೆ ಮಾಡಿದ್ದಕ್ಕೆ ನನಗೇನು ಬೇಸರ ಇಲ್ಲ. ಆದ್ರೆ ನೀವು ನನ್ನ ತಾಯಿನ ನಾನೇ ಕೊಲೆ ಮಾಡಿದ್ದೀನಿ ಅಂತ ಅನುಮಾನ ಪಟ್ರಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಯ್ತು ಅಷ್ಟೆ. ಈಗ ನಿಜ ಏನು ಅಂತ ಗೊತ್ತಾಯ್ತಲ್ಲ, ಆದ್ರೂ ಇನ್ಸ್ಪೆಕ್ಟರ್, ನನ್ನ ಮನಸ್ಸಲ್ಲಿ ಕಾಡ್ತಿರೋ ಪ್ರಶ್ನೆ ಒಂದೇ ಅಂತ ದೇವತೆಯಂತ ನನ್ನ ತಾಯಿನ ಕೊಂದ ಆ ಪಾಪಿ ಯಾರು ಅನ್ನೋದು. ಆತ ಯಾರು ಅನ್ನೋದು ನನಗೆ ಗೊತ್ತಾದ ಮರುಕ್ಷಣವೇ ನನ್ನ ಕೈಯಿಂದನೇ ಆತನ ಕೊಲೆ ಆಗೋದಂತೂ ಖಚಿತ ಅಂತ ಹೇಳ್ದ. ಆತನ ಕಣ್ಣುಗಳಲ್ಲಿ ದ್ವೇಷ ಎದ್ದು ಕಾಣ್ತಿತ್ತು. ಆ ಕ್ಷಣ ಆತನನ್ನ ಸಮಾಧಾನಪಡಿಸಿದ ಸಾಮ್ರಾಟ್, ಪ್ಲೀಸ್ ಮಿಸ್ಟರ್ ಅದ್ವೈತ್, ನೀವು ಇಷ್ಟೊಂದು ಉದ್ವೇಗಕ್ಕೆ ಒಳಗಾಗಬೇಡಿ. ಆ ಕೆಲಸ ಮಾಡೋದಕ್ಕೆ ಅಂತಾನೆ ನಾವಿದ್ದೀವಿ, ಕಾನೂನಿದೆ, ಕಾನೂನನ್ನ ಕೈಗೆ ತಗೊಳ್ಳೋದು ಸರಿಯಲ್ಲ. You don't worry, ನಾವು ಆದಷ್ಟು ಬೇಗ ಕೊಲೆಗಾರ ಯಾರು ಅನ್ನೋದನ್ನ ಪತ್ತೆ ಮಾಡ್ತೀವಿ. ನಿಮ್ಮ ಕೋಪರೇಷನ್ಗೆ ತುಂಬಾ thanks, ನಾವಿನ್ನು ಬರ್ತೀವಿ ಅಂತ ಹೇಳಿದವನು ಲಾಯರ್ ವಿಜಯಕಾಂತ್ ಅವರಿಗೂ thanks ಹೇಳಿ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಹಾಗೂ ಡಾಕ್ಟರ್ ಅಜಯ್ನೊಂದಿಗೆ ಎಸ್ಟೇಟ್ನಿಂದ ಹೊರಬಂದ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಧನ್ಯವಾದಗಳು.